ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇದು ಒಂದು ಮಂತ್ರ, ಗಣಪತಿಯನ್ನು ವಶ ಮಾಡಿಕೊಳ್ಳುವಂಥ ಮಂತ್ರ. ಈ ಗಣಪತಿಯನ್ನು ವಶ ಮಾಡಿಕೊಂಡ್ರೆ ನಮಗೆಲ್ಲ ಕಾರ್ಯಗಳಲ್ಲೂ ಜಯವಾಗುತ್ತೆ, ಸಿದ್ಧಿ ಆಗುತ್ತೆ. ಸರ್ವ ಕಾರ್ಯಗಳಲ್ಲೂ ಗಣಪತಿ ಮಂತ್ರನೇ ಎಲ್ಲದಕ್ಕೂ ಸಿದ್ಧಿಯಾಗಿ ಮಾಡ್ಕೊಳ್ಳೋದು. ಏನೇ ಮಂತ್ರ ಹೇಳಬೇಕಾದ್ರೂ ಗಣಪತಿನೇ. ಎಲ್ಲ ಕಾರ್ಯಗಳಲ್ಲೂ ಗಣಪತಿ ಮಂತ್ರ ಹೇಳ್ದೆ ನೀವು ಯಾವ ಮಂತ್ರ ಹೇಳಿದ್ರೂ ಅದು ನಿಮಗೆ ಸಿದ್ಧಿ ಆಗಲ್ಲ. ಮೊದಲನೆಯದು ಗಣಪತಿ ಮಂತ್ರ. ಗಣಪತಿನ ವಶಿ ಮಾಡ್ಕೋಬೇಕು. ಆಮೇಲೆ ನೀವು ಎಲ್ಲ ದೇವತೆಗಳನ್ನ, ನೀವು ಯಾವ ದೇವತೆ ಆದ್ರೂ ನೀವು ಸಿದ್ಧಿ ಮಾಡ್ಕೋಬೋದು. ಗಣಪತಿನ ಇಲ್ಲದೆ ನೀವು ಬೇರೆ ಮಂತ್ರ ಸಿದ್ಧಿ ಮಾಡ್ತಿದ್ದೀವಿ ಅಂದರೆ ನಿಮಗೆ ಅದು ಸಿದ್ಧಿ ಆಗಲ್ಲ. ಕೆಲವರು ಹೇಳ್ತಿದ್ದೀರ, ನೀವು ಎಷ್ಟೋ ಜನ ಮಂತ್ರ ನಾವು ಹೇಳ್ತಾ ಇದ್ದೀವಿ, ನಮ್ಗೆ ಸಿದ್ಧಿ ಆಗ್ತಿಲ್ಲ ಅಂತ. ಆದರೆ ನೀವು ಗಣಪತಿ ಮಂತ್ರ ಹೇಳ್ಕೊತಾ ಇಲ್ಲ. ಮುಂಚಿತವಾಗಿ ಗಣಪತಿ ಮಂತ್ರ ಸಿದ್ಧಿ ಮಾಡಿಕೊಂಡು ಆಮೇಲೆ ನಂತರ ನೀವು ಬೇರೆ ಯಾವೇ ಮಂತ್ರ ಆಗಲಿ ನೀವು ಮಂತ್ರ ಹೇಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಈ ಮಂತ್ರ ನಿಮಗೆ ಸಿದ್ಧಿ ಆಗುತ್ತೆ. ಈ ಗಣಪತಿ ವಶ್ಯ ಗಣಪತಿ ಮಂತ್ರದಿಂದ ನೀವು ಎಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡ್ಬೋದು. ಒಂದೊಂದು ಮಂತ್ರದಿಂದ ನಾವೇನೆಲ್ಲ ಕಾರ್ಯಗಳನ್ನ ಸಾಧನೆ ಮಾಡ್ಬೋದು ಅನ್ನೋದು ನಿಮಗೆ ತಿಳಿಸ್ತೀನಿ. ಪೂಜೆ ಯಾವ ರೀತಿಯಾಗಿ ಪೂಜಿಸುವ ಪದ್ಧತಿಗಳು ಏನು ಅನ್ನೋದು ನಿಮ್ಗೆ ಹೇಳ್ತೀನಿ. ಇದನ್ನು 1,00,000 ಸತಿ ನೀವು ಜಪ ಮಾಡಬೇಕು. ಇದನ್ನು ಮಾಡೋ ದಿನಗಳು ಯಾವುದು ಅಂದರೆ ನೀವು ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಎಲ್ಲರಿಗೂ ಗೊತ್ತಿರೋದೆ. ಆದ್ರೂ ನಿಮ್ಗೆ ಹೇಳ್ತೀನಿ. ಹಂಗೂ ಹೇಳಿದ್ರು ಕೂಡ ನೀವೇನು ಹೇಳ್ತೀರಾ, ಯಾವ ದಿಕ್ಕು ಯಾವ ವಾರ ಅಂತ ಹೇಳಲ್ಲ ಅಂತ ಕೇಳಿದ್ದೀರಾ. ಅದಕ್ಕೆ ದಿನಾಲೂ ನಿಮಗೆ ನಾನು ಹೇಳ್ದಾಗೆಲ್ಲ ನಿಮ್ಗೆ ಹೇಳ್ತಿರ್ತೀನಿ. ಇದನ್ನು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಇಂಥ ದಿನ, ಆದರೆ ಗುರುವಾರ, ಭಾನುವಾರ ಈ ದಿನಗಳಲ್ಲಿ ನೀವು ಹೇಳ್ಕೊಳ್ಳಿ. ಇದನ್ನು ಮಾಡುವಾಗ, ಪೂಜೆ ಮಾಡುವಾಗ, ಈ ಮಂತ್ರ ಜಪ ಮಾಡುವಾಗ ಪದ್ಧತಿ ಏನು ಅಂದರೆ, ಬರೀ ಜಪ ಮಾಡಿದ್ರೆ ಆಗೋದಿಲ್ಲ. ಈ ಮಂತ್ರ ಹೇಳುವಾಗ, ಮಂತ್ರವನ್ನು ನೀವು ಹೇಳುವಾಗ ಧೂಪ, ದೀಪ, ಗಂಧ, ಪುಷ್ಪಾದಿಗಳೊಂದಿಗೆ ಯಂತ್ರನ ಬರೆದುಬಿಟ್ಟು ಯಂತ್ರದ ಹತ್ರ ನೀವು ಆ ಯಂತ್ರಕ್ಕೆ ಪೂಜೆ ಮಾಡಬೇಕು. ಪೂಜಿಸಿ ಹಾಲು, ಹಣ್ಣು, ತೆಂಗಿನಕಾಯಿ, ಅವಲಕ್ಕಿ, ಕಡಲೆಪಪ್ಪು, ಅಕ್ಕಿ ಹಿಟ್ಟಿನಲ್ಲಿ ದೀಪ ಮಾಡಬೇಕು. ಅಕ್ಕಿ ಹಿಟ್ಟಿನಲ್ಲಿ ದೀಪ ಮಾಡಿ ಅದಕ್ಕೆ ನೈವೇದ್ಯ, ಪಾಯಸ, ಕರಿ ಎಳ್ಳಿನ ಉಂಡೆ ಇವುಗಳನ್ನು ನೀವು ನೈವೇದ್ಯಿಸಬೇಕು. ಮತ್ತು ನೈವೇದ್ಯಿಸಿ ಆದ ನಂತರ ಇದರಲ್ಲಿ ನೀವು ಯಾವುದನ್ನ ಒಂದು ಮಾಡಿ, ಈ ದಿನಕ್ಕೊಂದೊಂದಾಗಿ. ಆದರೆ ಅಕ್ಕಿ ಹಿಟ್ಟಿನಲ್ಲಿ ದೀಪ ಮಾಡ್ಕೊಂಡು ಇಟ್ಕೋಬೇಕು. ಜಪ ಈ ರೀತಿ ಎಲ್ಲ ಮಾಡಿಕೊಂಡು ಯಂತ್ರದ ಮುಂದೆ ನೀವು ಜಪನ ಆಚರಣೆ ಮಾಡಬೇಕು. ಇದನ್ನು ಜಪ ಎಷ್ಟು ಮಾಡಬೇಕು ಅಂದರೆ 1,00,000 ಜಪ ಮಾಡಬೇಕು. 1,00,000 ಒಂದೇ ದಿನ ಮಾಡಬೇಕು ಅನ್ನೋದೇನಿಲ್ಲ. ನೀವು ದಿನಕ್ಕೆ 1008 1008 ಸತಿ ಹೇಳ್ಬೇಕು. 1008 ಹೇಳಿ ಇನ್ನೂ ಮೇಲೆ ಜಾಸ್ತಿ ಹೇಳ್ತೀವಿ ಅಂದರೂ ಹೇಳ್ಬೋದು. ಆದರೆ 1008 ಕಮ್ಮಿ ಹೇಳ್ಕೋಬಾರ್ದು ನೀವು. 1008 ನೀವು ಹೇಳಲೇಬೇಕು ದಿನಾನೂ ಕೂಡ.
ಬೆಳಿಗ್ಗೆ 500, ಸಂಜೆ 500 ಹೇಳ್ಕೊಬೋದು. ಯಾಕೆಂದರೆ ಚಿಕ್ಕ ಮಂತ್ರನೇ ಅದು, ಚೆನ್ನಾಗೆ ಬಾಯ್ಪಾಠ ಆಗುತ್ತೆ ನಿಮಗೆ. ಮಂತ್ರ ಹೇಳೋಕ್ಕೆ ಚೆನ್ನಾಗಿದೆ, ಅದರಿಂದ ನೀವು ಹೇಳ್ಕೊಬೋದು. ನೀವು ಒಂದೇ ಅಂದರೆ 1,000ದ ಮೇಲೆ ನೀವು ಇನ್ನೂ ಎಷ್ಟಾದರೂ ಹೇಳ್ಕೊಬೋದು. 1 ಲಕ್ಷ ಆಯಿತು ಅಂದಾಗ ನಿಮಗೆ ಗಣಪತಿ ನಿಮಗೆ ವಶವಾಗ್ತಾರೆ. ಇದಂತೂ ಖಂಡಿತವಾಗಿ ನಿಮಗೆ ಗಣಪತಿ ನಿಮ್ಮನ್ನು ವಶವಾಗಿ ನೀವು ಹೇಳಿದಂಥ ಕಾರ್ಯಗಳು ಸಿದ್ಧಿ ಆಗುತ್ತೆ. ಇದನ್ನು ಈ ಲಕ್ಷ ಜಪಗಳಾದ ನಂತರ ನೀವೇನು ಮಾಡಬೇಕು, ಮಂತ್ರ ಸಿದ್ಧಿ ಆಗುತ್ತು. ಯಂತ್ರವನ್ನು ಯಾವುದಾದರೂ ಒಂದು ಮತ್ತು ನೀವು ಏನು ಮಾಡಬೇಕು ಅಂದರೆ, ಇದನ್ನು 1 ಲಕ್ಷ ಜಪ ಮಾಡಿದ್ದು ಯಾವ ಜಾಗದಲ್ಲಿ ಇಟ್ಟಿದ್ದೀರೋ ಅದೇ ಜಾಗದಲ್ಲಿ ಇಟ್ಕೊಂಡು ಜಪ ಮಾಡಬೇಕು. ಯಂತ್ರನ ಕದಲಿಸಬಾರ್ದು. ಯಂತ್ರನ ಕದಲಿಸ್ದಂಗೆ ನೀವು ಎಲ್ಲಿ ಕುತ್ಕೊಂಡು ಜಪ ಮಾಡ್ತೀರೋ ಅದೇ ಜಾಗದಲ್ಲಿ ಇರಬೇಕು. ನೀವು ಯಂತ್ರನ ಕದಲಿಸ್ಬಾರ್ದು. 1 ಲಕ್ಷ ಆಗೋವರೆಗೂ ಯಂತ್ರ ಅಲ್ಲೇ ಸ್ಥಾಪನೆ ಮಾಡಿರಬೇಕು. ಸ್ಥಾಪನೆ ಮಾಡಿ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ 1 ಲಕ್ಷ ಜಪ ಪೂರ್ಣ ಆದ ನಂತರ ನೀವೇನು ಮಾಡಬೇಕು, ಅದನ್ನು 1 ಲಕ್ಷ ಆದ ನಂತರ ಒಂದು ನೀವು ಆ ಯಂತ್ರನ ಒಂದು ತಾಯ್ತೆ ತಗೊಳ್ಳಿ, ಬೆಳ್ಳಿದೋ ಬಂಗಾರದೋ, ಇದು ಭಾಳ ಪವರ್ಫುಲ್ ಆದಂಥದ್ದು, ಶಾಶ್ವತವಾಗಿ ನಿಮ್ಮ ಹತ್ರ ಇರುವಂಥದ್ದು. ನೀವು ಒಂದು ಬೆಳ್ಳಿ ಒಂದು ಯಂತ್ರ, ಇಲ್ಲ ಅಂದರೆ ಬಂಗಾರದ ಯಂತ್ರ, ಅಂದರೆ ತಾಯ್ತನಲ್ಲಿ ಈ ನೀವು ಬರೆದಿಟ್ಟಿದ್ದೀರಲ್ಲ ಅದು ನಿಮ್ಗೆ ಆ ಎಳ್ತೆನಲ್ಲೇ ಮಾಡ್ಕೊಳ್ಳಿ. ಆ ಯಂತ್ರಕ್ಕೆ ಎಷ್ಟು ಬೇಕೋ ಆ ಎಳ್ತೆನಲ್ಲಿ ಒಂದು ಚಕ್ರ ಬರೆದು ನೀವು ಗಣಪತಿ ಚಕ್ರನ ನೀವು ಅಲ್ಲಿ ಪೂಜೆಗಿಟ್ಟು ಅದಕ್ಕೆ ಸಮಾನವಾದಂಥ ಒಂದು ತಾಯ್ತೆ ತೊಗೊಂಡು ಬನ್ನಿ. ಆ ತಾಯ್ತೆ ಒಳಗೆ ನೀವು 1 ಲಕ್ಷ ಆದ ನಂತರ, ಪೂಜೆಗಳಾದ ನಂತರ ನೀವು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು ಪೂಜೆಗಿಡುವಾಗ. ಮತ್ತು ನೀವು ಅದು ಹೇಳಿಲ್ಲ ಅಂದ್ಕೋಬೇಡಿ. ಪೂಜೆಗೆ ಇಡುವಾಗ ನಾನು ಶುದ್ಧಿ ಮಾಡೋದೆಲ್ಲ ಹೇಳಿದ್ದೀನಲ್ವ, ಯಾವುದೇ ಯಂತ್ರ ಬರಿಬೇಕಾದಾಗನೂ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿ ಯಂತ್ರನ ನೀವು ಅದಕ್ಕೆ ಬರೆದಾದ ನಂತರ ಅದಕ್ಕೆ ಇದು ಅದು ಅಭಿಷೇಕ ಅಂದರೆ ಹೇಳಿದ್ದೀನ, ಹಾಲು ಮತ್ತು ಅರಿಶಿನ ನೀರು ಇದನ್ನೆಲ್ಲ ನೀವು ತೊಳಿಬೇಕು. ಮತ್ತು ಅದನ್ನು ಮುಂಚಿತವಾಗಿ ನಿಂಬೆ ಹುಳಿನಲ್ಲಿ ನೆನೆಸಾಕಬೇಕು. ನಿಂಬೆ ನೆನೆಸಾಕಿದ ನಂತರ ಅದನ್ನು ತೊಳಿಬೇಕು. ತೊಳೆದು ಹಾಲಲ್ಲಿ ಇಡಬೇಕು. ಹಾಲಲ್ಲಿ ಅದನ್ನ ಅರಿಶಿನ ನೀರಲ್ಲಿ ಇಡಬೇಕು. ಆಮೇಲೆ ಕೊನೆಯದಾಗಿ ಪನ್ನೀರಲ್ಲಿ ಇಡಬೇಕು. ಪನ್ನೀರಲ್ಲಿ ಆದ ನಂತರ ಶುದ್ಧವಾದ ಬಟ್ಟೆ ತಗೊಂಡು ನೀವು ಇದು ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಆದ ನಂತರ ಪೂಜೆಯ ಸ್ಥಳದಲ್ಲಿ ಇಡಬೇಕು. ಪೂಜೆ ಸ್ಥಳ ಇಡುವಾಗ ನಿಮ್ಗೆ ಹೇಳಿದ್ದೀನಲ್ಲ, ಹಣ್ಣು, ತೆಂಗಿನಕಾಯಿ, ಅವಲಕ್ಕಿ, ಕಡಲೆಪಪ್ಪು, ಇದು ಅಕ್ಕಿ ಹಿಟ್ಟಿನ ದೀಪ, ಈ ಕರಿ ಎಳ್ಳಿನ ಉಂಡೆ ಇವೆಲ್ಲ ಇಡಬೇಕು. ನೀವು ಮಂತ್ರ ಹೇಳುವಾಗ ಸದಾ ದೀಪ ಉರಿತಾ ಇರಬೇಕು, ಕರ್ಪೂರ ಉರಿತಾ ಇರಬೇಕು. ಆ ಸಮಯದಲ್ಲಿ ನೀವು ಇದನ್ನು ಮಂತ್ರ ಹೇಳೋವರೆಗೂ ಕರ್ಪೂರ ದೀಪ ಉರಿತಾ ಇರಬೇಕು, ಸಾಂಬ್ರಾಣಿ ಹಾಕ್ಕೊಂಡಿರಬೇಕು. ಈ ರೀತಿಯಾಗಿ ನೀವು ಇದನ್ನು ಮಂತ್ರ ಹೇಳ್ತಿದ್ರೆ ಗಣಪತಿ ವಶವಾಗಿ ನಿಮಗೆ ನಿಮಗೆ ಎಲ್ಲ ರೀತಿಗಳಿಂದಲೂ ಅನುಕೂಲತೆ, ನಿಮ್ಮ ಕಾರ್ಯಗಳು ಸಿದ್ಧಿ, ನೀವು ಅಂದ್ಕೊಂಡಿರೋ ಕಾರ್ಯ ಜಯವಾಗುತ್ತೆ, ನಿಮಗೆ ಹೇಳಿದಂಥ ಕೆಲಸ ಸಿದ್ಧಿಯಾಗುತ್ತೆ. ಗಣಪತಿ ವಶವಾದರೆ ನಿಮಗೆ ಏನು ಕಾರ್ಯ ಬೇಕೋ ಎಲ್ಲವನ್ನೂ ಸಿದ್ಧಿಯಾಗುತ್ತೆ. ಇದೇ ಮಂತ್ರದಿಂದ ನೀವೇನೆಲ್ಲ ಮಾಡ್ಬೋದು, ಈ ಮಂತ್ರದಿಂದ ಎಲ್ಲ ಸಕಲ ಕಷ್ಟಗಳನ್ನು ಪರಿಹಾರ ಮಾಡ್ಬೋದು. ಜನಗಳಿಗೂ ನಿಮಗೂ ಎಲ್ಲರಿಗೂ ಹೇಳಿದಂಥ ಕೆಲಸಗಳು ಸಿದ್ಧಿ ಆಗುತ್ತೆ. ಗಣಪತಿ ವಶವಾದರೆ ನಿಮಗೇನು ಬೇಕೋ ಅದನ್ನೆಲ್ಲ ಬೇಡದಂಥ ವರಗಳನ್ನ ಕೊಡುವಂಥ ಭಗವಂತ ಈ ಗಣಪತಿ. ನಿಮಗೆ ಈ ಭಗವಂತ ನಿಮಗೇನು ಬೇಕಾದರೂ ಸಿದ್ಧಿಸ್ತಾನೆ. ಈ ಗಣಪತಿ ವಶವಾಗಿದ್ರೆ ನಿಮಗೆ ನೀವು ನೀವಾಗಿರೋದಿಲ್ಲ. ಆ ವೈಭೋಗಗಳನ್ನೆಲ್ಲ ನೀಡೋವಂಥ ಈ ಮಹಾಗಣಪತಿ. ಮಾಡಿ ನೋಡಿ, ತಿಳ್ಕೊಳ್ಳಿ. ಇದರಿಂದ ನಿಮ್ಗೆ ಅನುಕೂಲ ಏನಾಗುತ್ತೆ ಅಂತ ತಿಳ್ಕೊಂಡು ಮುಂಚೆ ನಿಮಗೆ ಹಲವಾರು ಜನಕ್ಕೆ ತಿಳಿಸಿ, ನಿಮಗಾಗಿರೋ ಅನುಭವನ ಇನ್ನೂ 4 ಜನಕ್ಕೆ ಈ ರೀತಿಯಾಗಿ ಆಯಿತು ನನಗೆ, ನಾನು ಈ ರೀತಿ ಇದ್ದೆ, ನಾನು ಈ ರೀತಿಯಾಗಿ ಆಗಿದ್ದೀನಿ ಅನ್ನೋ ಒಂದು ಅನುಭವನ ಹೇಳಿ. ನಿಮ್ಮಲ್ಲೇ ನೀವೇ ಇಟ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಒಳ್ಳೆ ರೀತಿ ಗಣಪತಿಯಿಂದ ನಿಮ್ಗೇನೇನು ಅನುಕೂಲ ಆಯಿತು, ಏನೇನಾಗಿದೆ, ಏನೇನಿಲ್ಲ ಅನ್ನೋದೆಲ್ಲ ನೀವು ತಿಳಿಸ್ಕೊಂಡು ನೀವು ಹಲವಾರು ಜನಕ್ಕೆ ಇದು ಮಾಡಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡಿ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾದಂಥ ಗಣಪತಿ ವಶ್ಯ ಮಂತ್ರ ಇದು. ಗಣಪತಿ ವಶವಾದರೆ ಸರ್ವಲೋಕ ವಶೀಕರಣ ಮಾಡ್ತಾನಂತೆ ಅಂಥ ಒಂದು ಈ ಮಂತ್ರದಲ್ಲೇ ಇದೆ ನೋಡಿ. ಇದರಲ್ಲಿ ಬರೆದಿರೋದು ವಯನಮಸಿ ಅಂತ ಇದೆಲ್ಲ, ಅದು ಶಿವಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ. ಇದನ್ನು ನೀವು ಬರೆದು ನೀವು ಮಾಡಿಕೊಂಡು ನೀವು ಅದನ್ನು ಯಂತ್ರ ಮಾಡಿ ಧರಿಸ್ಕೊಳ್ಳಿ. ಧರಿಸ್ಕೊಂಡು ನೀವು ಎಚ್ಚರಿಕೆಯಾಗಿಂದ ಕಾಪಾಡ್ಕೊಳ್ಳಿ. ಅದಕ್ಕೆ ಸೂತಕಗಳಾಗಬಾರ್ದು. ಆ್ಯಂಡ್ ಸೂತಕ ಅಂದರೆ ಸತ್ತು ಮನೆ, ಮತ್ತು ಋತುಮತಿ ಆದವ್ರ ಮನೆಗೆ ಹೋಗಬಾರ್ದು, ಮತ್ತು ಡೆಲಿವರಿ ಆದವ್ರ ಮನೆಗೆ ಹೋಗಿ ಒಂದು ಗ್ಲಾಸ್ ನೀರು ಕುಡಿಬಾರ್ದು, ಅಲ್ಲಿ ಮುಟ್ಟಿಸ್ಕೋಬಾರ್ದು. ಹೋಗಲೇಬೇಕು ಅನ್ನೋ ಪ್ರಸಂಗ ಬಂದಾಗ ಅದನ್ನು ತೆಗೆದಿಟ್ಬಿಟ್ಟು ನೀವು ಹೋಗಿ ಬಂದು ಮತ್ತೆ ನೀವು ಶುದ್ಧಿಯಾಗಿ ಪೂಜೆ ಮಾಡಿ, ಮತ್ತು ಅದಕ್ಕೂ ಅರಿಶಿನ ನೀರಿನಲ್ಲಿ ತೊಳೆದು ಅದಕ್ಕೂ ಧೂಪ ದೀಪ ಎಲ್ಲ ಕೊಟ್ಟು ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಿ ಆಮೇಲೆ ನೀವು ಧರಿಸ್ಕೊಳ್ಳಿ. ಮತ್ತು ಅದು ನಿಮಗೆ ಶ್ರೇಷ್ಠವಾಗಿ ನಿಮ್ಮ ಕಾರ್ಯ ಸಿದ್ಧಿಯಾಗುತ್ತೆ. ಗಣಪತಿನೇ ನಿಮ್ಮ ಜೊತೆಯಲ್ಲಿ ಇರೋ ಅನುಭವ ನಿಮ್ಗೆ ಆಗ್ತಾ ಇರುತ್ತೆ. ಅವರ ರೂಪನೂ ನಿಮಗೆ ಕಾಣೋಕ್ಕೆ ಪ್ರಾರಂಭವಾಗುತ್ತೆ. ಇದು ಸತ್ಯದ ಮಂತ್ರ ಇದು. ನೀವು ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.